ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಸಮ್ಮೇಳನಕ್ಕೆ ಅಗತ್ಯ ಸಿದ್ಧತೆಗಳನ್ನು ಪೂರ್ಣಗೊಳಿಸಿದ್ದೇವೆ. ಎಂಟರಿಂದ ಹತ್ತು ಸಾವಿರ ಜನರು ಸೇರುವ ನಿರೀಕ್ಷೆ ಇದೆ. ಸಮ್ಮೇಳನಕ್ಕೆ ಆಗಮಿಸುವವರಿಗೆ ಸಿಹಿ ಊಟದ ವ್ಯವಸ್ಥೆ ಮಾಡಿದ್ದೇವೆ. ನಿಗದಿಯಂತೆ ಕಾರ್ಯಕ್ರಮಗಳು ನಡೆಯಲಿವೆ.
ಎಲ್ಲ
ಮುದ್ದೆಬಿಹಾಳ ಸಮ್ಮೇಳನ ಐತಿಹಾಸಿಕವಾಗಲಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಹೇಳಿದರು.
ಅದೇ ರೀತಿಯಾಗಿ ನರಸಿಂಹ ಜೋಶಿಯವರು, ಮಹಾಮನಿಯವರು, ಅದೇ ರೀತಿಯಾಗಿ ಶಬೀರ್ ಡಾಂಗಿ ಅವರು, ಆಮೇಲೆ ಇಲ್ಲಿರುವಂಥ ಮಕ್ಕಳು, ಅದ್ರ ಜೊತೆಗೆ ಶಾರದಳ್ಳಿ ಅವರ ಚಿರಂಜೀವಿ ಅವರ ಒಂದು ಶಾರದಳ್ಳಿ ಅವರ ಟೀಮ್ ಸ್ಕಿಪ್ಪಿಂಗನ್ನು ಬೆಳಗಿನ ಜಾವ ಮೆರವಣಿಗೆಯಲ್ಲಿ ಅವ್ರ ಬಾವುಟದೊಂದಿಗೆ ಪ್ರಥಮವಾಗಿ ಅವರ ಪ್ರಾರಂಭಿಸ್ತಾರೆ. ಅದಾದ ನಂತರ ಕ ವಿವಿಧ ಕಲಾ ತಂಡಗಳು ಡೊಳ್ಳು ಕುಣಿತ, ವೀರಗಾಸೆ, ಈ ಥರ ಭಾಳಷ್ಟು ವೈವಿಧ್ಯಮಯವಾದಂಥ ಕುದುರೆ ಕುಣಿತ ಎಲ್ಲವೂ ಈ ಮೆರವಣಿಗೆಯಲ್ಲಿ ಬೆಳಗಿನ ಜಾವ ಮೆರವಣಿಗೆಯಲ್ಲಿ ರಾರಾಜಿಸ್ತಾವೆ. ಅದ್ರ ಜೊತೆಗೆ ಸಾಯಂಕಾಲದ ವೇದಿಕೆಯಲ್ಲಿ ಸುಧಾ ಬರಗೂರವ್ರ ಜೊತೆಯಲ್ಲಿ ಇನ್ನಿತರ ಸಹ ಪಾಲ್ಗೊಂಡು ಆ ಕಾರ್ಯಕ್ರಮ ಅತಿ ಅತಿ ಯಶಸ್ವಿ ಆಗುವಂಥ ಕಾರ್ಯಕ್ರಮಗಳು ನಡೀತವೆ ಅಂತ ಹೇಳಲು ಇಚ್ಛೆಪಡ್ತೀನಿ.
ಆಗಮಿಸಿರುವಂಥ ಸಾಹಿತಿಗಳಿಗೆ ಏನು ಔತಣ, ಏನು ಊಟದ ವ್ಯವಸ್ಥೆ?
ಇಲ್ಲ, ಊಟದ ವ್ಯವಸ್ಥೆ ಅವರೆಲ್ಲ ಸಾಹಿತಿಗಳ, ನಾವು ಸಾಹಿತಿಗಳು ಎಲ್ಲರ ಜೊತೆಯಲ್ಲಿ ನಾವು ಜೊತೆಯಾಗಿರ್ತೀವಿ, ನಮ್ಗೆ ಅಂಥದ್ದೇನು ವಿಶೇಷ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಹೇಳಿರೋದ್ರಿಂದ ಯಾರು ಅವ್ರು ಬರುವಂಥವ್ರು ನಮ್ಗೇನು ಹೇಳ್ಯಾರಪ್ಪ ಅಂದ್ರೆ, ನಾವು ಸಾಹಿತಿಗಳು ನಾವು ಮಾಡ್ಬೇಕಾಗಿರುವಂಥ ಕೆಲಸ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ನಮಗೇನು ಬೇರೆ ಕಡೆ ಅವತನ ಮಾಡಿರಿ, ಇದು ಮಾಡಿರಿ, ಅರೇಂಜ್ಮೆಂಟ್ ಮಾಡಿರಿ, ಎಲ್ಲಿ ಇರ್ತೀವಿ ಅಲ್ಲೇ ನಾವು ಇಳ್ಕೊಳ್ಳುವಂಥದ್ದು
ವ್ಯವಸ್ಥೆ ಇದೆ ಸರ್.
ಅಲ್ಲ, ಬಂದಿನ್ ಬಂದಿರುವಂಥ ಸಾಹಿತ್ಯಾಸಕ್ತರಿಗೆ
ಮಾಡ್ತೀವಿ.
ಹಾಂ, ಆ ಸವಿ ಒಂದು ಒಂದು ಸ್ವೀಟ್ ಇರ್ತೈತಿ, ಆ ರೊಟ್ಟಿ, ಚಪಾತಿ, ಬಾಜಿ, ಈ ರೀತಿ ಎಲ್ಲ ಎರಡು ಥರದ ಪಲ್ಯ, ಈ ರೀತಿ ಬಹಳ ವ್ಯವಸ್ಥಿತವಾದಂಥ
ಸಾರ್ವಜನಿಕವಾಗಿ ಏನು ಊಟದ ವ್ಯವಸ್ಥೆ? ಹ್ಞೂ
ಬೆಳಗ್ಗೆ
ವ್ಯವಸ್ಥೆ ಇದೆ. ಮೊದಲನೇ ಉಪಹಾರ ಮುಂಜಾನೆ ಇರ್ತೈತಿ, ಅದು ಅವಾಗ ಶಿರಾ ಉಪ್ಪಿಟ್ಟು ಕೊಡುವಂಥ ವ್ಯವಸ್ಥೆ ಐತಿ.
ಹ್ಞೂ
ಮಧ್ಯಾಹ್ನದಲ್ಲಿ ನಮ್ಮ ಅಲ್ಲಿ ಒಂದು ಸಿಹಿ ಇರ್ತೈತಿ, ರೊಟ್ಟಿ ಇರ್ತಾವೆ, ನಮ್ಮ ಬಜಾರ ಜವಾರಿ ರೊಟ್ಟಿ, ಅದ್ರ ಜೊತೆಗೆ ಚಪಾತಿ ಇರ್ತೈತಿ, ಬಾಜಿ ಇರ್ತಾವ, ಇಷ್ಟು ಇರ್ತೈತಿ, ಅನ್ನ ಸಾರು ಇರ್ತೈತಿ.
ಹ್ಞೂ ಉಸ್ತುವಾರಿ ಸಚಿವರು ಬರುವಂಥ ಗಣ್ಯರು ಮತ್ತೆ ಯಾರು ಬರ್ತಾರೆ?
ಹಾಂ, ಬರುವಂಥ ಗಣ್ಯರು ನಮ್ಮ ಬಾಲ ವಿಕಾಸ ಸಂಸ್ಥೆಯ ಅಧ್ಯಕ್ಷರಾದ ಸಂಗಮೇಶ್ ಬಬಲೇಶ್ವರವ್ರು ಬರಕತ್ತಾರ. ಉಸ್ತುವಾರಿ ಸಚಿವರು ಬರುವಂಥ ಲಕ್ಷಣದಲ್ಲಿ ಅದೀವಿ ಅಂತ ಹೇಳ್ಯಾರ. ಶಿವಾನಂದ ಪಾಟೀಲ್ರು ನಾನು ನೋಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ಯಾರ. ಮಾನ್ಯ ಸಿ ಎಸ್ ನಾಡಗೌಡರು ಇರ್ತಾರ, ಮಾನ್ಯ ಸುನೀಲ್ ಗೌಡ ಪಾಟೀಲ್ ಇರ್ತಾರ, ಇನ್ನಿತರ ಎಲ್ಲ ಹಿರಿಯ ಸಾಹಿತಿಗಳು. ಬೆಂಗಳೂರಿನಿಂದ ಒಬ್ಬ ರಿಟೈರ್ಡ್ ಸಿ ಪಿ ಐ ಬಸವ ತತ್ವದ ವಿಚಾರವಾದಿಗಳು ಮತ್ತು ನಮ್ಮ ಗೋಷ್ಠಿಯಲ್ಲಿರ್ತಕ್ಕಂಥವ್ರು ಅವರು ಕೂಡ ಈಗಾಗಲೇ ಬರುವ ಹಾದಿಯಲ್ಲಿದ್ದಾರೆ. ಅದ್ರ ಜೊತೆಗೆ ವಿವೇಕ್ ಪಾ ವಿವೇಕ್ ಅನ್ನುವಂಥ ಅತ್ಯಂತ ವಿಚಾರವಾದಿ ಚಿಂತಕ ಅವರು ಕೂಡ ಬರುವ ಹಾದಿಯಲ್ಲಿದ್ದಾರೆ. ನಾವು ಹೇಳಿದಂಥ ಸುಮಾರು ಎಲ್ಲ ಸಾಹಿತಿಗಳು, ಎಲ್ಲ ಉಪನ್ಯಾಸಕರು ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ಎಷ್ಟು ಪುಸ್ತಕ ಬಿಡುಗಡೆ ಆಗ್ತಾ ಇದಾವೆ?
ಸುಮಾರು ಎಂಟರಿಂದ ಒಂಬತ್ತು ಪುಸ್ತಕಗಳನ್ನು ನಾವು ಬಿಡುಗಡೆ ಮಾಡ್ತೇವೆ.
ಹ್ಞೂ
ಬೆಳಗಲ್ ಅವರು, ಸಜ್ಜನ್ ಅವರು, ಇನ್ನಿತರ ಅನೇಕ ಆ, ಬಳಬಟ್ಟಿಯ ಸರ್ ನಮ್ಮ ನಿವೃತ್ತಿ ಆ, ಶಿಕ್ಷಕರು ಮತ್ತು ಅವರು ಮೇಡಮ್ ಅವರು. ಆ, ಇದೊಂದು ವಿಶೇಷ ಅಂದ್ರೆ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಸುಮಾರು ಮೂರ್ನಾಲ್ಕು ಪುಸ್ತಕಗಳನ್ನು ಭಾಳ ಹುಮ್ಮಸ್ಸಿನಿಂದ ಅವರ ಮೊದಲ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಆ ಆ ಒಂದು ವ್ಯವಸ್ಥೆಯು ಕೂಡ ಇದೆ. ಪ್ರ ಪ್ರಥಮವಾಗಿ ಎಂಟರಿಂದ ಒಂಬತ್ತು ಪುಸ್ತಕಗಳ ಬಿಡುಗಡೆಯನ್ನು ಮಾನ್ಯ ಕಾಮರಾಜ್ ಅವರ ಪ್ರಯತ್ನದ ಫಲವಾಗಿ ಹೊಸ ಸಾಹಿತಿಗಳು ನಲವತ್ತರಕ್ಕಿಂತ ಹೆಚ್ಚು ಕವಿಗೋಷ್ಠಿಗಳಲ್ಲಿ ಭಾಗಿಯಾಗತಕ್ಕಂಥ ಕವಿಗಳು ಆ, ಹುಟ್ಟುತ್ತಾ ಇದ್ದಾರೆ ಅಂತ ಹೇಳುವುದೇ ಬಹಳ ಒಂದು ಸಂತೋಷದ ಸಂಗತಿ, ಸಮ್ಮೇಳನದ ಯಶಸ್ವಿಯ ಸಂಕೇತ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಎಷ್ಟು ಜನ ಸೇರ್ಬೋದು ಅಂತ ನಿಮ್ಮ ನಿರೀಕ್ಷೆ? ಎಷ್ಟು ಜನ ಬರ್ಬೋದು ನಿರೀಕ್ಷೆ?
ಸುಮಾರು ಎಂಟರಿಂದ ಒಂಬತ್ತು ಸಾವಿರ ಅಂತ ನನ್ನ ನಿರೀಕ್ಷೆ ಇದೆ. ಮಾನ್ಯ ಅಧ್ಯಕ್ಷರು ಹತ್ತರಿಂದ ಹನ್ನೆರಡು ಸಾವಿರ ಅಂತ ಅವ್ರ ನಿರೀಕ್ಷೆ ಇದೆ. ಜನರ ನಿರೀಕ್ಷೆ, ಕಲಬುರಗಿ ಸಾಹುಕಾರ ನಿರೀಕ್ಷೆ ಇದೆ. ಒಟ್ಟಾರೆ ಎಂಟರಿಂದ ಒಂಬತ್ತರ ಮೇಲಿನ ಆ, ನಿರೀಕ್ಷೆ ನಮ್ಮದಿದೆ.
ಬರ್ರಿ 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 ಇಲ್ಲೇ ಬರ್ರಿ.
ಎಲ್ಲ ಸಕರ, ಎಲ್ಲ ಮಹಿಳಾ ಸಂಘಟನೆಗಳ, ಎಲ್ಲ ಸಾಹಿತಿಗಳ ಆ, ಆ, ವ್ಯವಸ್ಥಿತವಾದಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಆದ್ದರಿಂದ ನಮ್ಮ ನಿರೀಕ್ಷೆ ಬಹಳಷ್ಟು ಇದೆ. ಆ- ಅದು ನಾವು ಹೇಳುವುದು ಏಳರಿಂದ ಎಂಟು.
ಸಮ್ಮೇಳನದ ಸಿದ್ಧತೆ ಪರಿಶೀಲನೆ. ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಗೌರವ ಕಾರ್ಯದರ್ಶಿ ವೈಎಚ್ ವಿಜಯಕರ್, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಪ್ರಮುಖರಾದ ಕ- ರಾಜು ಕಲ್ಬುರ್ಗಿ, ಹುಸೇನ್ ಮುಲ್ಲಾ, ಸದು ಮಠ್, ಸಂಗಣ್ಣ ಮೇಲಿನಮನಿ, ಚಂದ್ರು ಕಲಾಲ್, ರಂಜಾನ್ ನದಾಫ್, ಸಾಹಿಲ್ ನಾಗ್ಟಾನ್, ಸಿಎಸ್ ಗುಡ್ಡಾದ್ ಮೊದಲಾದವರು ಸಮ್ಮೇಳನದ ಸಿದ್ಧತೆಗಳನ್ನು ಪರಿಶೀಲನೆ ಮಾಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.